ಸಂಪಿಗೆ ಹೂವು ನೋಡಿ ಯಾವ ಥರ ಬಿಟ್ಟಿದೆ ಅಂದ್ಬಿಟ್ಟು. ಇದು ಫುಲ್ ಅರಳ್ಬಿಟ್ಟೈತೆ, ಇನ್ನೂ ಚೆನ್ನಾಗಿರುತ್ತೆ ಹೂವು. ಹ್ಞೂ ಈಗ ಮತ್ತೆ ಆ ಕಡೆಯಿಂದ ಬಾ. ಸಂಪಿಗೆ ಹೂವು ನೋಡಿ ಫುಲ್ ಅರಳ್ಬಿಟ್ಟೈತೆ, ಇಲ್ಲಾಂದ್ರೆ ಇನ್ನೂ ಚೆನ್ನಾಗಿ ಕಾಣಿಸೋದು ಹೂವು. ನೋಡಿ ಗಮ್ ಅನ್ನುತ್ತೆ ಹೂವು ಮಾತ್ರ. ಇದು ಆ್ಯಕ್ಚುಲಿ ನಿನ್ನೆ ಹೂವು, ಇದು ಫುಲ್ ಅರಳ್ಬಿಟ್ಟಿದೆ, ಇಲ್ಲಾಂದ್ರೆ ಇನ್ನೂ ಚೆನ್ನಾಗಿ ಕಾಣಿಸೋದು. ನೋಡಿ ಎಷ್ಟು ಕ್ಯೂಟ್ ಆಗಿದೆ ಸಂಪಿಗೆ ಹೂವು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಗಿಡ ನೋಡಿ ಈ ಥರ ಇರುತ್ತೆ ಸಂಪಿಗೆ ಹೂದು ನೋಡಿ. ಬಟ್ ಎರಡೇ ಹೂವು ಬಿಟ್ಟಿದೆ, ಮೇಲೂ ಸಹ ಅಷ್ಟೊಂದು ಕಾಣಿಸ್ತಾ ಇಲ್ಲ ನನಗೆ. ನೋಡಿ ಹೂವು.
ಅದೇ ಕೊಡ ನಮ್ಮ ಮಂಕಿಗೆ.
ಹ್ಞೂ ಹಾಂ ಈ ಕಡೆ ಬಾ, ಈ ಕಡೆಯಿಂದ ಬಾ, ಈ ಕಡೆ ಬಾರಮ್ಮ.
ಇದು
ಏನು ಮಗ್ಗಾಗಿದ್ದಾವೆ, ಏನು ಅರಳಬೇಕು. ಹಳೆ ಇನ್ನು ನಾಡಿದ್ದರಳ ಮಗ್ಗದ್ದು ನೋಡಿ, ನಾಡಿದ್ದರಳ ಮಗ್ಗು ಇದು.
ಇಲ್ಲಿ
ಎಷ್ಟು ಗಮ್ ಅನ್ನುತ್ತಪ್ಪ, ತಲೆನೋವು ಬರುತ್ತೆ, ಎಷ್ಟು ಗಮ್ ಅನ್ನುತ್ತೆ ಸ್ಮೆಲ್ಗೆ.
ಬಿಸಾಕೋದು.
ಅಮ್ಮ ಇದೇನು ಹೂವು ಹೇಳು,
ಏನದು?
ಇದೇನು ಹೂವು ಹೇಳು ಜನರಿಗೆ.
ನೀನನ್ನು
ಸೇ ಇದು ಸೆಂ ಸಂಪಿಗೆ ಹೂವು
ಶಾಂಪಿ ಹೂವು ಅದು.
ನೋಡಿ.
ನೋಡಿ ಇಲ್ಲ,
ಯಾವ ಕಲರ್ ಇದೆ ಇದು?
ನೋಡಿ ಇಲ್ಲಿ.
ಯಾವ ಕಲರ್ ಇದೆ ಇದು?
ಏನನ್ನು?
ನೀನು ಬಾ ಈ ಕಡೆ ಬಾ, ಬಾ ಎತ್ತು. ಹ್ಞೂ ನಡಿ.
ಇದು ಏನು?